ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Chandu Kannada vlogs twenty eight ಅಂತ ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಅದು. ಸೊ ಯಾರ್ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಇವತ್ತು ಮಜ್ಜಿಗೆ ಸಾರು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸೊ ಹೋಗೋಕ್ಕೆ ಹೋಗೋಕ್ಕಿಂತ ಮುಂಚೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಎಲ್ಲ ಕಾತುರದಿಂದ ಇದ್ದೀರಾ ಅನ್ಸುತ್ತೆ. ಸರ್ ಬನ್ನಿ, ಮಜ್ಜಿಗೆ ಸಾರು ಹೇಗೆ ಮಾಡೋದನ್ನು ನೋಡ್ಕೊಂಡು ಬ ಬರೋಣ.
ಸಾರಿಗೆ ಬೇಕಾಗಿರೋ ಸಾಮಗ್ರಿಗಳು: ಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ, ಬೆ ಶುಂಠಿ, ಬೆಳ್ಳುಳ್ಳಿ ಪೇಸ್ಟು ಮತ್ತು ಮೊಸರು ಎಲ್ಲನೂ ರೆಡಿ ಮಾಡಿ ಇಟ್ಕೊಬೇಕು. ಒಂದು ಬಾಣಲಿಗೆ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ ಮತ್ತು ಎರಡು ಮೆಂತ್ಯಕಾಳು, ಉದ್ದಿನಬೇಳೆ, ತೊಗರಿಬೇಳೆ ಮತ್ತು ಕರಿಬೇವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಗೋಲ್ಡ್ ಕಲರ್ ಬರೋ ತನಕ. ಮತ್ತು ಈರುಳ್ಳಿನೂ ಹಾಕ್ಕೊಂಡು ಅದನ್ನು ಗೋಲ್ಡನ್ ಕಲರ್ ಬರೋ ತನಕನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಅದಾದಮೇಲೆ ನಾವು ಮೊಸರು ಎತ್ತಿಟ್ಕೊಂಡಿದ್ವಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಆ ಗಂಟು ಗಂಟನ್ನು ಹೋಗಲಿಕ್ಕೆ ಅದನ್ನು ಚೆನ್ನಾಗಿ ಒಂಥರ ರುಬ್ಕೋಬೇಕು. ಸೊ ನನ್ಗೆ ಒಂದು ಕೈಲಿ ಮೊಬೈಲ್, ಒಂದು ಕೈಲಿ ಮೊಸರು ಇರೋದ್ರಿಂದ ಸರಿಯಾಗಿ ನನ್ನ ಕೈಲಿ ಅದು ಮಾಡ್ಲಿಕ್ಕೆ ಆಗಿಲ್ಲ. ಸೊ ಆದರೆ ನಾನು ವೀಡಿಯೋದಲ್ಲಿ ತೋರಿಸ್ತಿದ್ದೀನಿ, ನೀವು ಚೆನ್ನಾಗಿ ಗಂಟು ಹೋಗೋ ಥರ ಮಾಡ್ಕೊಳ್ಳಿ. ಮತ್ತು ಬಾಣಲಿಗೆ ಈರುಳ್ಳಿ ಆದಮೇಲೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ಕೊಂಡು ಜೊತೆಗೆ ಕೊತ್ತಂಬರಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಫ್ರೈ ಆದಮೇಲೆ ಇಲ್ಲಿ ನಾವು ಮೊಸರಿಗೆ ಅಂತ ಎಟ್ಟಿರ್ತಿ ಎತ್ತಿಟ್ಟಿರ್ತೀವಲ್ಲ, ನೀರು ಹಾಕ್ಕೊಂಡು ಮೊಸರು ಹಾಕ್ಕೊಂಡು ಅದನ್ನು ಗಂಟು ಇಲ್ದಿರೇ ಸ್ವಲ್ಪನೂ ಅದನ್ನು ಇದು ಮಾಡ್ಕೊಬೇಕು, ನೀರು ನೀರಾಗಿ ಮಾಡ್ಕೊಬೇಕು. ಮತ್ತು ಇಲ್ಲಿ ಅರಿಶಿಣನೂ ಹಾಕಿದ್ದೀನಿ ನೋಡಿ. ಮತ್ತು ಅರಿಶಿಣ ಹಾಕ್ಮೇಲೆ ಅದು ಫ್ರೈ ಚೆನ್ನಾಗಿ ಆದಮೇಲೆ ಇಲ್ಲಿ ನೀರು ಮೊಸರು ಹಾಕಿ ಇರೋದನ್ನ ಬಾಣಲಿಗೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಇದು ಮಾಡ್ಕೊಬೇಕು. ಮಜ್ಜಿಗೆ ಸಾರು ರೆಡಿ.
ತುಂಬ ಚೆನ್ನಾಗಿದೆ. ನಾನು ಟೇಸ್ಟ್ ಮಾಡಿ ಕಮೆಂಟಲ್ಲೇ ತಿಳಿಸ್ಕೊಡ್ತೇನೆ. ಸೊ ತುಂಬ ಸಿಂಪಲಾಗಿ ಫ್ರೆಂಡ್ಸ್, ತುಂಬ ಸಿಂಪಲಾಗಿ ಹೇಗೆ ಮಜ್ಜಿಗೆ ಸಾರು ಮಾಡೋದು ಅಂತ ನೋಡಿದ್ದೀರಾ. ಒಂದು ಸತಿ ಟ್ರೈ ಮಾಡಿ, ಏಕೆಂದರೆ ಬೇಸಿಗೆ ಕಾಲದಲ್ಲಿ ತುಂಬ ಒಳ್ಳೆ ತುಂಬ ಒಳ್ಳೆಯದು. ಮತ್ತು ತಂಪು, ಮೈಗೆ ತಂಪು, ಮತ್ತು ಮಜ್ಜಿಗೆ ಇರೋದ್ರಿಂದ ಮೈ ತಂಪಾಗುತ್ತೆ, ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ಮಸಾಲೆ ಸಾರು ಅದೆಲ್ಲ ತಿನ್ನಲಿಕ್ಕೆ ಆಗೋದಿಲ್ಲ. ಸೊ ನೀವು ಒಂದ್ಸತಿ ಟ್ರೈ ಮಾಡ್ತೀರಾ ಅಂತ ಅಂದ್ಕೊತೀನಿ. ತುಂಬ ಸಿಂಪಲು ನೋಡಿ, ಜಸ್ಟ್ ಫೈವ್ ಮಿನಿಟ್ಸಲ್ಲಿ ಹೇಗೆ ಮಜ್ಜಿಗೆ ಸಾರು ಮಾಡೋದಂತ ತಿಳಿಸ್ಕೊಟ್ಟಿದ್ದೀನಿ. ನೀವು ಒಂದ್ಸತಿ ಟ್ರೈ ಮಾಡಿ, ಟೇಸ್ಟ್ ಮಾಡಿ. ಸದ್ಯಕ್ಕಂತೂ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. Thank you.